ಓಂ ಮೂರ್ತಿತ್ವೇ ಪರಿಕಲ್ಪಿತಃ ಶಶಭತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕುತಶ್ಚೇತತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸತತಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಧನುರ್ಲಗ್ನದಲ್ಲಿ ಜನಿಸಿರತಕ್ಕಂತಹ ಸ್ತ್ರೀಯರ ಜನನ ಫಲವನ್ನು ನೋಡೋಣ. ಧನುರ್ಲಗ್ನದಲ್ಲಿ ಜನಿಸಿರತಕ್ಕಂತಹ ಸ್ತ್ರೀಯು ಸ್ವಭಾವದಿಂದ ಧೈರ್ಯವಂತಳು, ಪುರುಷರಂತೆ ಹೋರಾಟ ಪ್ರವೃತ್ತಿಯನ್ನು, ಶೌರ್ಯವನ್ನು ಹೊಂದಿರತಕ್ಕಂಥವಳು, ವಿದ್ಯೆ ಬುದ್ಧಿ ಶಕ್ತಿಗಳಲ್ಲಿ ನಿಷ್ಣಾತಳು ಕೂಡ ಆಗಿರುತ್ತಾಳೆ. ಶಕ್ತಿ ಪ್ರದರ್ಶನದಲ್ಲಿ ಪುರುಷರನ್ನು ಮೀರಿಸುವಂತಹ ಪ್ರವೃತ್ತಿಯನ್ನು ಹೊಂದಿದವಳಾಗಿರ್ತಾಳೆ. ಈ ಜಾತಕವನ್ನು ಧನುರ್ಲಗ್ನದಲ್ಲಿ ಜನಿಸಿರತಕ್ಕಂತಹ ಜಾತಕವನ್ನು ಹೊಂದಿರುವಂತಹ ಸ್ತ್ರೀ ಯಾರೊಡನೆಯೂ ಕೂಡ ವಿಶೇಷವಾದಂತಹ ಮಿತ್ರತ್ವವನ್ನು ಹೊಂದಿರೋದಿಲ್ಲ. ಶೌರ್ಯದಲ್ಲಿ, ಶಕ್ತಿಯಲ್ಲಿ ಯಾವುದಾದರೂ ಒಂದು ವಿದ್ಯೆಯನ್ನು ಕರಗತ ಮಾಡಿಕೊಂಡು ಈಕೆ ಲೋಕದಲ್ಲಿ ಪ್ರಸಿದ್ಧಳಾಗ್ತಾಳೆ. ಸ್ವಭಾವದಿಂದ ಅತ್ಯಂತ ಕಠೋರ ವೃತ್ತಿಯನ್ನು ಹೊಂದಿದ್ದರೂ ಕೂಡ ಪತಿಯಲ್ಲಿ ಅತ್ಯಂತ ಭಕ್ತಿಯನ್ನು, ಪ್ರೇಮವನ್ನು, ಅಭಿಮಾನವನ್ನು ಇಟ್ಕೊಂಡಿರ್ತಾಳೆ. ಸದಾಕಾಲ ತನ್ನ ಕುಟುಂಬವನ್ನು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಕಾಣ್ತಾಳೆ. ಹೀಗೆ ಧನುರ್ಲಗ್ನದಲ್ಲಿ ಜನಿಸಿರತಕ್ಕಂತಹ ಸ್ತ್ರೀಯರ ಜನನ ಫಲವನ್ನು ಹೇಳಿದ್ದಾರೆ. ನಮಸ್ಕಾರ.